ಅಣ್ಣ, tractor full set second hand ಮಾರಾಟಕ್ಕಿದೆ. ನಿಮ್ಗೆ ಮಾಡಲ, ರೇಟ, ಲೊಕೇಶನ ಎಲ್ಲ ಮಾಲಕರ ಬಾಯಲ್ಲಿ ಕೇಳ್ಕೊಬೋದು. ವಾಯ್ಸ್ ಸಿಕ್ಕಿರ್ತೇನೆ. ದಯವಿಟ್ಟು ತೊಗೊಳೋರ್ದ್ರೆ ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ, ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ.
ನಮಸ್ಕಾರ ರೀ ಅಣ್ಣ. ಪವರ್ ಟ್ರ್ಯಾಕ್ ಗಾಡಿ ನಲ್ವತ್ತೈದ್ರ ಗಾಡಿ ರೀ, ನಲ್ವತ್ತೈದ್ರ ಗಾಡಿ ರೀ. ಎರಡು ಸಾವಿರದ ಹತ್ತು ಮಾಡಲ್, ಎರಡು ಸಾವಿರದ ಹತ್ತು ಮಾಡಲ, ಫಸ್ಟ್ ಓನರ್. ಪೇಪರ್ಸ್ ಎಲ್ಲ ಓಕೆ ರೀ ಅಣ್ಣ, ಪೇಪರ್ಸ್ ಎಲ್ಲ ಓಕೆ ರೀ ಅಣ್ಣ. ಅಣ್ಣ, ಗಾಡಿ ಮೇಲೆ ರೀ ಒಂದು ಟೇಲರ್, ಟೇಲರ್ ಒಂದು ರೀ ಅಣ್ಣ. ಆಮೇಲೆ ನಲ್ವತ್ತೈದ್ರದ್ದು ಒಂದು ಸಾಯಿ ನಿಗ್ಲು ರೀ. ಹಾಂ ರೀ ಅಣ್ಣ, ಸಾಯಿ ನಿಗ್ಲು ಒಂದು ರೀ. ಸಾಯಿ ನಿಗ್ಲು ಆದ್ಮೇಲೆ ರೀ ಅಣ್ಣ ಒಂದು ರೆಂಟ್ ರೀ, ಐತಾಳದ್ದು ಒಂದು ರೆಂಟ್ ರೀ. ಆಮೇಲೆ ಒಂದು ಕಬ್ಬರ್ ಡೊಂಕ್ ಉಂಟ್ರಿ ಅಣ್ಣ. ಐತ್ ನೋಡ್ರಿ ಅಣ್ಣ. ಅಣ್ಣ, ಈಗ ಇದ್ರ ರೇಟ್ ರೀ ಅಣ್ಣ ನಾಲ್ಕು ಲಕ್ಷದ ಹತ್ತು ಸಾವಿರ ರೂಪಾಯಿ, ನಾಲ್ಕು ಲಕ್ಷದ ಹತ್ತು ಸಾವಿರ ರೂಪಾಯಿ ಹೇಳತ್ತಾನ. ಕುಂದು ಬೈಟಕ್ ಕಮ್ಮಿ ಆಕತ್ರಿ ಅಣ್ಣ. ಯಾರಿಗೆ ಬೇಕು ಅವ್ರಿಗೆ ಫೋನ್ ಮಾಡ್ರಿ ಅಣ್ಣ. ಲೊಕೇಶನ್ ಮಲ್ಲೂರು ಸೋಲ್ ಕ್ಷೇತ್ರ.